ನಮಸ್ಕಾರ. ವಂದೇ ಮಾತರಂ. EDENS NEWS, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ. EDENS NEWS ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ. ಮಹನೀಯರೇ, ನಮ್ಮ ಈ ಸನಾತನ ಧರ್ಮದಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಇದು ನಮ್ಮ ಧ್ಯೇಯ. ಬರೆದಿಟ್ಟಿದೆಯಾ? ಇಲ್ಲ. ಬರೀಬೇಕಾ? ಇಲ್ಲ. ಬರೆದು ಮುಂದೆ ಕಳಿಸ್ಬೇಕಾ? ಇಲ್ಲ. ತನ್ನಂತೆ ತಾನೇ ನಮ್ಮ ಸಕಲ ಆಚರಣೆಗಳಲ್ಲಿ ಮತ್ತೊಬ್ಬರ ಸುಖವನ್ನು ಕಂಡು ನಂತರದಲ್ಲಿ ನಮ್ಮ ಸುಖವನ್ನು ಕಾಣ್ತಕ್ಕಂಥ ಒಂದು ಮಹಾನ್ ಧರ್ಮ ನಮ್ಮ ಸನಾತನ ಧರ್ಮ. ಆದಿ ಮಧ್ಯಂತರ ರಹಿತ. ಆದಿ ಯಾವಾಗ ಅಂತಿದ್ರೆ ಮಧ್ಯ ಅಂತ ಹೇಳ್ಬೋದು, ಅಥವಾ ಅಂತ್ಯ ಯಾವಾಗ ಅಂತಿದ್ರು ಮಧ್ಯ ಯಾವಾಗ ಅಂತ, ಎರಡೂ ಇಲ್ಲ. ಆದಿ ಮಧ್ಯಂತರ ಅಂತ ಎಂದಿಗೂ ಚಿರಂಜೀವಿ ಧರ್ಮ. ನಮ್ಮಲ್ಲಿ ಪೂಜಾ ಪರಿಕರಗಳನ್ನ ಬಳಸಿ ಅವುಗಳ ಬಗ್ಗೆ ಒಂದು ಯಾವಾಗ ನನ್ನ ನಾನು ತಮ್ಮಲ್ಲಿ ಒಂದು ಬೇಡಿಕೆ ಇಡ್ತಾ ಇರ್ತೀನಿ. ಅದನ್ನ ಪ್ಯಾಕ್ ಮಾಡಿರೋ ಕವರ್ನಲ್ಲಿ ದೇವತಾ ಚಿತ್ರಗಳಿರುತ್ತೆ. ಆ ದೇವತಾ ಚಿತ್ರಗಳನ್ನ ಬಿಸಾಡದೆ ಜೋಪಾನ ಮಾಡಿ ಒಂದು ಒತ್ತಟ್ಟಿಗೆ ಇಟ್ಕೊಂಡು ನಿಮ್ಮ ಪೂಜಾ ಕೈಂಕರ್ಯಗಳು, ನಿಮ್ಮ ಇಷ್ಟ ದೇವತಾರಾಧನೆ ಎಲ್ಲವೂ ಮುಗಿದ ಮೇಲೆ ಅದಕ್ಕೊಂದು ಗೌರವವಾದಂತಹ ಒಂದು ವಿಲೇವಾರಿಯನ್ನು ಮಾಡಿ. ತಾಯಕರಲ್ಲೂ ಅದೇ ವಿನಂತಿ ನಂದು. ದಯಮಾಡಿ ತಾವು ಮಹಾನ್ ದೈವಭಕ್ತರಿದ್ದೀರಿ, ಭಗವಂತ ತಮ್ಮ ಮೂಲಕ ಈ ಒಂದು ಸೇವೆ ತಗೋತಾ ಇದ್ದಾನೆ. ಹಾಗಾಗಿ ಆ ಭಗವಂತನ ಚಿತ್ರವನ್ನ, ಭಗವಂತನ ಹೆಸರನ್ನೇ ವ್ಯಾಪಾರಕ್ಕೆ ಇಟ್ಕೊಳ್ಳದೆ ಬಳಸದೆ ಒಂದು ಬೇರೆ ಪರ್ಯಾಯ ವ್ಯವಸ್ಥೆಯನ್ನು ಬಳಸ್ಕೊಳ್ಳಿ. ಆ ಚಿತ್ರಗಳ ಮುದ್ರಣ, ತಿರುಗಿ ಆ ಲೇಬಲ್ ತರೋದು, ಅದು ನಿಮ್ಮ ಕಾರ್ಖಾನೆಯಲ್ಲೇ ಉಳಿದೋಗೋದು, ಹೊರದೋಗೋದು, ದೇವರ ಚಿತ್ರಕ್ಕೆ ಒಂದು ರೀತಿ ಅಪಮಾನ ಆಗೋದು, ಇದೆಲ್ಲವನ್ನು ತಾವು ತಪ್ಪಿಸ್ಬೋದು. ತಪ್ಪಿಸಿ ದಯಮಾಡಿ ನನ್ನ ತಮ್ಮಲ್ಲಿ ನನ್ನ ಒಂದು ವಿನಮ್ರ ಬೇಡಿಕೆ. ಸಾಮಾನ್ಯವಾಗಿ ಈ ಶೀತಕಾಲದಲ್ಲಿ ಮೂಗು ಕಟ್ಕೊಳ್ಳುತ್ತೆ. ಮೂಗು ಕಟ್ಕೊಂಡು ಉಸಿರಾಟ ಒಂಚೂರು ಕಷ್ಟ ಆದಾಗ ಉಸಿರು ಒಂದು ಸ್ವಲ್ಪ ತಗೊಳೋದು ತಗೊಳೋದು ಏನೋ ಒಂದು ಗಂಟಲು ಕಟ್ಟಿದೆ, ಮೂಗು ಕಟ್ಟಿದೆ ಅಂತಂದಾಗ ಮನೇಲಿ ಎಲ್ಲರ ಮನೇಲೂ ಕರ್ಪೂರ ಇದ್ದೇ ಇರುತ್ತೆ. ಎಲ್ಲರ ಮನೇಲೂ ಕರ್ಪೂರ ಇದ್ದೇ ಇರುತ್ತೆ. ಆ ಕರ್ಪೂರ ಒಂದು ಬಿಲ್ಲೆ ತಗೊಳ್ಳಿ ಅಥವಾ ಒಂದು ತುಂಡು ತಗೊಳ್ಳಿ, ಸಣ್ಣ ತುಂಡು, ಕಡಲೆಕಾಳಿನ ಗಾತ್ರದಷ್ಟು ತುಂಡು ತಗೊಳ್ಳಿ. ಚೆನ್ನಾಗಿ ಕೈಲಿ ಹಿಸ್ಕಿ ಪುಡಿ ಮಾಡಿಬಿಡಿ. ಪುಡಿ ಮಾಡಿ ನಂತರ ಒಂದು ಕ್ರಮೇಣ ಅದನ್ನು ಮೂಸ್ತಾ ಇರಿ, ಒಂದು ಸ್ವಲ್ಪ ಹೊತ್ತು ಮೂಸ್ತಾ ಇರಿ. ಅದರ ಘಮ, ಅದರ ಸಣ್ಣ ಒಂದು ಘಾಟು ನಿಮ್ಮ ಕಟ್ಟಿದ ಮೂಗನ್ನು ತೆರೆಸುತ್ತೆ. ಕಟ್ಟಿದ ಮೂಗನ್ನು ತೆರೆದ ಎಲ್ಲ ಸಲೀಸಾಯ್ತಲ್ವೇ? ಹಾಗೇನೆ ಒಂದು ಕಾಟನ್ ನೀಲಗಿರಿ ತೈಲ, ಅದಕ್ಕೆ ನೀಲಗಿರಿ ತೈಲನ ಕಾಟನ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಎರಡು ಮೂಗಿನ ಪಕ್ಕ ಸ್ವಲ್ಪ ಇಟ್ಟು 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 ಮೂಸ್ಕೊಂಡ್ರೆ ಕಟ್ಟಿದ ಮೂಗು ತೆರೆದು ಸರಾಗವಾಗಿ ಉಸಿರಾಡುವಂಥ ಕ್ರಿಯೆ ಆಗುತ್ತೆ. ಇನ್ನು ನೋವು ನಿವಾರಕ ತೈಲ ನಾವು ಮನೇಲೇ ಮಾಡ್ಕೋಬೋದು. ಬಹಳ ಜನ ಮಾಡ್ತಾರೆ, ನಾನು ಮಾಡಿದ್ದೀನಿ, ಪ್ರಯೋಜನ ಪಡೆದಿದ್ದೀನಿ. ಎಳ್ಳೆಣ್ಣೆ ಒಂದು ಸ್ವಲ್ಪ ತಗೊಳ್ಳೋದು, ಅದಕ್ಕೊಂದು ನಾಲ್ಕು ಎಸಲು ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಡೋದು. ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಕುದಿಸೋದು, ಚೆನ್ನಾಗಿ ಕುದಿಸೋದು. ಕುದಿಸಿ ಆರಿಸಿ ಅದನ್ನೊಂದು ಆ ಥರ ಒಂದು ಬಾಟ್ಲಿಗೆ ಹಾಕಿಟ್ಕೊಳ್ಳೋದು. ಎಲ್ಲಿ ನೋವು ಬರುತ್ತೆ ಅದು ಸಾಮಾನ್ಯವಾಗಿ ಹೇಳೋದು, ಅಲ್ಲಿ ರಕ್ತ ಸಂಚಲನೆ ಕಟ್ಟಿದ್ರೆ ಸ್ವಲ್ಪ ನೋವು ಬರುತ್ತೆ. ರಕ್ತ ಸಂಚಲನೆ ಸರಿಯಾಗಾದ್ರೆ ಅಲ್ಲಿ ಬರುವಂಥ ರಕ್ತದ ಬರುವಂಥ ಆಕ್ಸಿಜನ್ ನಿಮ್ಮ ನೋವು ನಿವಾರಣೆ ನಿವಾರಣೆ ಮಾಡಿಬಿಡುತ್ತೆ ಅಂತ. ಅದೇ ಥರ ತಾವು ಇದನ್ನ ಎಳ್ಳೆಣ್ಣೆ ಹಚ್ಚಿ ಬೆಳ್ಳುಳ್ಳಿ ಜಜ್ಜಿ ಹಾಕಿರೋ ಎಳ್ಳೆಣ್ಣೆನ ಹಚ್ಕೊಂಡ್ರೆ ನೋವು ಬೇಗ ನಿವಾರಣೆ ಆಗುತ್ತೆ ಅಂತನ್ನೋದು ಒಂದು ಮನೆ ಮದ್ದು. ನಾನು ಹೇಳ್ತಾ ಇರೋದು ನಾನು ಪ್ರಯೋಜನ ಪಡ್ಕೊಂಡು ಹೇಳ್ತಾ ಇದ್ದೀನಿ, ತಮಗೂ ಪ್ರಯೋಜನ ಆಗ್ಬೋದು, ಪ್ರಯತ್ನ ಮಾಡೋದು. ಹೆಚ್ಚಾಗಿ ಇದು ಚಳಿಗಾಲ, ಚರ್ಮ ಎಲ್ಲ ಶುಷ್ಕವಾಗಿ ಒಡೆಯುತ್ತೆ. ಮೈಗೊಂದಷ್ಟು ಕೊಬ್ಬರಿ ಎಣ್ಣೆನೆ ಹಚ್ಕೊಂಡು ಚೆನ್ನಾಗಿ ಹಚ್ಕೊಂಡು ಒಂದು ಸ್ವಲ್ಪ ಒಂದು ಸ್ವಲ್ಪ ಎಷ್ಟು ಕಾಲ ಅಷ್ಟು ಕಾಲ ನೆಂದು ಮತ್ತೆ ಪೂರ್ತಿ ಆ ಎಣ್ಣೆ ಭಾಗ ಹೋಗ್ದಿರ ಎಣ್ಣೆ ಅಂಶ ಉಳಿಯೋ ಥರ ಉಜ್ಜಿ ಸ್ನಾನ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಚರ್ಮ ಯಾವಾಗಲೂ ಹೊಳಿತಾ ಇರುತ್ತೆ, ಚರ್ಮದ ಒಡೆಯೋದು ಇರೋದಿಲ್ಲ. ಆ ಶುಷ್ಕವಾದ ಚರ್ಮದಲ್ಲಿ ಒಂದು ಆಗುವಂಥ ಸಣ್ಣ ಕೆರೆತ ಅಥವಾ ಕಿರಿಕಿರಿ ಅದು ನಿವಾರಣೆ ಆಗುತ್ತೆ. ಎಣ್ಣೆ ಮಜ್ಜನ, ಅದಕ್ಕೆ ಪ್ರತಿ ಹಬ್ಬದಲ್ಲೂ ಒಂದು ಎಣ್ಣೆ ಮಜ್ಜನ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ವು. ಅದು ವಾರ ವಾರ ಮಾಡ್ಕೊಳ್ಳೋದ್ರಿಂದ ದೇಹ ಬಹಳ ಆರೋಗ್ಯವಾಗಿರುತ್ತೆ. ಇದು ನನ್ನ ಒಂದು ಸಣ್ಣ ಸಲಹೆ, ನಾನು ಪಡ್ಕೊಂಡಂಥ ಪ್ರಯೋಜನ. ನೀವು ಪ್ರಯತ್ನ ಮಾಡಿ. ಕಳೆದ ಬಾರಿ ನಾನು ನವಗ್ರಹಗಳ ಪೂಜೆ ಬಗ್ಗೆ ಮಾತಾಡ್ತಾ ಇದ್ದೆ. ಅದರಲ್ಲಿ ಒಂದೊಂದು ಗ್ರಹದ ಹೆಸರಿಗೆ ಒಂದೊಂದು ಕಡ್ಡಿ, ಒಂದೊಂದು ಎಲೆ ಇವುಗಳನ್ನ ಬಳಸ್ತಾ ಹೋಗ್ತಾರೆ, ಕಡ್ಡಿಗಳನ್ನ ಬಳಸ್ತಾ ಹೋಗ್ತಾರೆ. ರವಿಗೆ ಅರಳಿ ಕಡ್ಡಿ, ಚಂದ್ರನಿಗೆ ಮುತ್ತುಕ, ಕುಜನಿಗೆ ಕಗ್ಗಲಿ, ಬುಧನಿಗೆ ಉತ್ತರಣಿ, ಗುರುವಿಗೆ ಅರಳಿ ಮರ, ಶುಕ್ರನಿಗೆ ಅತ್ತಿ ಮರ, ಶನಿಗೆ ಬನ್ನಿ ಮರ, ರಾಹುಗೆ ಗರಿಕೆ, ಕೇತುವಿಗೆ ದರ್ಬೆ. ಇದನ್ನ ಕಲೆಕ್ಷನ್ ಮಾಡಿ ಒಂದ್ ಕಡೆ ಕಟ್ಟಿ ತಂದು ಕೊಡುವಂತಹ ಒಂದು. ಇನ್ನೊಂದು ನವಧಾನ್ಯ, ಒಂಬತ್ತು ಧಾನ್ಯಗಳು. ಒಂಬತ್ತು ಧಾನ್ಯಗಳನ್ನು ಆ ಒಂದು ಗ್ರಹದ ಪ್ರತೀಕ, ಒಂದು ಗ್ರಹದ ರೂಪ, ಅದರ ಅಂಶ ಅಂತಿಟ್ಟು ಕೆಲವರು ಸ್ವಲ್ಪ ಇಡ್ತಾರೆ, ಕೆಲವರು ಸಣ್ಣ ಪ್ಯಾಕೆಟ್, ದೊಡ್ಡ ಪ್ಯಾಕೆಟ್ ಇಡ್ತಾರೆ. ಸಾಮಾನ್ಯವಾಗಿ ಇಡೋ ರೀತಿ ಕೆಲವರು ಹಿರಿಯರು ಕೇಳಿದ್ದೀನಿ, ಅವ್ರು ಹೇಳ್ತಾರೆ ಅದನ್ನು ಒಡೆದು ಒಂದು ಸಣ್ಣ ದೊನ್ನೆ, ಬಾಳೆ ಎಲೆ ದೊನ್ನೆಗಳು ಸಿಗುತ್ತೆ, ಅದೆಲ್ಲ ಹಾಕಿಟ್ರೆ ಹೆಚ್ಚು ಶ್ರೇಷ್ಠ, ಅದರ ಪ್ರಭಾವ ಹೆಚ್ಚು ಬರುತ್ತೆ ಅಂತ ಹೇಳ್ತಾರೆ. ಅದು ಯಾವುದು ಅಂತ ಒಂದು ಸ್ವಲ್ಪ ತಮಗೆ ಗೊತ್ತಿರೋದೇನೆ, ಒಂದು ಸ್ವಲ್ಪ ನಾನು ಅದೇ ಕನ್ಫ್ಯೂಷನ್ ತಪ್ಪು ಇಲ್ದಂಗೆ ಒಂಚೂರು ನೋಡ್ಕೊಂಡು ಹೇಳ್ಬಿಡ್ತೀನಿ. ಸೂರ್ಯನಿಗೆ ಅಕ್ಕಿ, ಚಂದ್ರನಿಗೆ ತೊಗರಿ, ಬುಧನಿಗೆ ಹೆಸರುಕಾಳು, ಗುರುವಿಗೆ ಕಡಲೆಕಾಳು, ಶುಕ್ರನಿಗೆ ಅವರೇಕಾಳು, ಶನಿಗೆ ಎಳ್ಳು, ರಾಹುವಿಗೆ ಉದ್ದು, ಕೇತುವಿಗೆ ಹುರುಳಿ. ಈ ರೀತಿ ನವಧಾನ್ಯಗಳನ್ನ ಬಳಸ್ತಾರೆ, ನವಧಾನ್ಯ ಸಣ್ಣ ಸಣ್ಣ ಪಟ್ಟಗಳೇ ಬಳಸ್ತಾರೆ. ಇದೆಲ್ಲವನ್ನು ಪ್ಯಾಕ್ ಮಾಡಿ ತಂದು ಈ ಪೂಜಾ ಸಾಮಗ್ರಿ ಅಂಗಡಿ ಕೊಟ್ಟು ಬಿಡ್ತಾರೆ. ಪೂಜಾ ಸಾಮಗ್ರಿ ಅಂಗಡಿ ಕೊಟ್ರೆ ಅವರು ಅದನ್ನು ಒಟ್ಟಿಗೆ ಇಟ್ಕೊಳ್ಳೋದು, ನಮ್ಮ ಹೋದಾಗ ಕೊಡ್ತಾರೆ. ಇಲ್ಲೂ ಕೂಡ ಒಂದು ಪ್ಯಾಕಿಂಗ್ ಇಂಡಸ್ಟ್ರಿಗೆ ಒಂದು ಕೆಲಸ. ಒಬ್ಬೊಬ್ಬನಿಗೂ ಇಂಡಿವಿಜುವಲ್ ಸಪ್ಲೈ ಮಾಡೋಕ್ಕಾಗಲ್ಲ. ಯಾರ್ಯಾರು ಎಲ್ಲೆಲ್ಲಿ ನವಗ್ರಹ ಆರಾಧನೆ ಮನೇಲಿ ಇಟ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ. ಕೆಲವೊಮ್ಮೆ ನವಗ್ರಹ ಆರಾಧನೆ ಮಾಡೋಕ್ಕಾಗ್ದಿರೋದ್ರೆ ದೇವಸ್ಥಾನಕ್ಕೆ ಹೋಗಿ ಆಯಾ ಗ್ರಹಗಳ ಮುಂದೆ ಅವುಗಳನ್ನ ಇಟ್ಬಿಟ್ಟು ಕೈ ಜೋಡಿಸಿ ಕಾಪಾಡೋ ತಂದೆ ಅಂತ ಹೇಳಿ ಕಳ್ಕೊಂಡು ಬರೋದು ಒಂದು, ಅದು ಒಂದು ಅಭ್ಯಾಸ ಇದೆ. ನಮ್ಮಲ್ಲಿ ಹೀಗೆ ಮಾಡಬೇಕು, ಹೀಗೆ ಮಾಡೋ ದೇವರು ಒಲಿತಾನೆ ಇಲ್ಲ, ಹಿಂಗೆ ಬರ್ದಿಟ್ಟ ರೀತಿಯಲ್ಲೇ ಮಾಡಬೇಕು ಇಲ್ಲ. ನಿಮ್ಗೆ ಹಂಗೆ ತೋರಿಸ್ದೆ ಈ ನವಧಾನ್ಯದಲ್ಲಿ ಈ ರೀತಿ ಅಂಶಗಳಿದೆ, ಹಾಗಾಗಿ ತಾವು ಮನೆಗೊಂಡು ಅದನ್ನ ಬಳಸಿ ಅಂತ ಹೇಳಿದಾಗ ಅಲ್ಲಿಟ್ಬಿಟ್ಟು ನಮಸ್ಕಾರ ಮಾಡಿ ಬರೋ ವಾಡಿಕೆನೂ ಇದೆ. ಈ ಧಾನ್ಯಗಳೇ ಬಳಸಿದ್ರೆ ರೈತನಿಗೆ ದುಡ್ಡಲ್ವೇ ಅದು? ತೊಗರಿ ಕಾಳು ಎಂತ ಎಲ್ಲಾ ಧಾನ್ಯ ನವಧಾನ್ಯಗಳು ಬೆಳತಕ್ಕಂಥವನು ಅಕ್ಕಿ, ಗೋಧಿ, ಪ್ರತಿ ಹುರುಳಿ ಎಲ್ಲವನ್ನೂ ಬೆಳೆಸ ಬೆಳೆಯುವಂಥ ರೈತ. ರೈತನ ಓರಿಯೆಂಟೆಡ್ ನಮ್ಮ ಆಚರಣೆಗಳು. ಏನೆಲ್ಲ ನಾವು ಪೂಜೆ ಮಾಡೋದು ಮತ್ತೆ ಅಂತಿಮ ಅದು ರೈತನಿಗೆ ಅನುಕೂಲವಾಗಬೇಕು. ಯಾಕೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಭಾರತೀಯರು ವ್ಯವಸಾಯದ ಉದ್ದಿಮೆಯಲ್ಲಿ ಅವಲಂಬಿತರಾಗಿರೋರು. ಹೌದು, ಅವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ಸಿಗಲ್ವೇ? ತೊಗರಿ ಒಂದ್ ಕಡೆ, ಉದ್ದು ಒಂದ್ ಕಡೆ, ಹುರುಳಿ ಒಂದ್ ಕಡೆ, ಅವರೇಕಾಳು ಒಂದ್ ಕಡೆ, ಎಲ್ಲೆಲ್ಲೋ ಬೆಳೀತಾರೆ. ಒಂದ್ ಕಡೆ ಕಲೆಕ್ಷನ್ ಪಾಯಿಂಟು, ಅದನ್ನು ಮನೆಗೆ ತೊಗೊಂಡೋಗ್ತಾರೆ, ಒಂದು ಪ್ಯಾಕೆಟ್ ಹಾಕಿ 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 ಅದನ್ನು ಸ್ಟಾಪ್ಲರ್ ಹಾಕಿ ಹಾಕಿ ಕೊಡ್ತಾರೆ, ಅಂತಂದು ಅಂಗಡಿ ಕೊಡ್ತಾರೆ. ಇದೊಂದು ಚೈನ್ ಆಫ್ ಆಕ್ಟಿವಿಟಿ ಆಗ್ಲಿಲ್ವೇ? ಕೆಲವು ಹೆಣ್ಮಕ್ಳು ಬಿಡುವಿನ ವೇಳೆಯಲ್ಲಿ ಇದನ್ನ ಮಾಡ್ತಾ ಕೂತ್ಕೋತಾರೆ. ಹೆಚ್ಚು ಡಿಮ್ಯಾಂಡ್ ಇರೋರು ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಹೋಗ್ತಾರೆ, ಪ್ಯಾಕಿಂಗ್ ಮಾಡ್ತಾ ಹೋಗ್ತಾರೆ. ಆದ್ರೆ ಸಣ್ಣ ಸಣ್ಣರು ಮಾಡೋದು ಅವಗೂ ಉದ್ಯೋಗ ಇದೆ. ದೊಡ್ಡ ಮಟ್ಟದವ್ನು ಮಾಡ್ತಾನೆ, ಏನ್ ಮಾಡ್ತಾರೆ ಆತ? ಆತ ಕೂಡ ಈ ರೀತಿ ಶ್ರಮಜೀವಿಗಳ ಸಹಾಯ ಪಡೆದೇ ಅಲ್ವೇ ಅದನ್ನ ಮಾಡೋಕ್ಕಾಗೋದು. ನೀವು ಸಣ್ಣ ಕವರ್ಗೆ ಹಾಕ್ಬೇಕಾರೆ ಹೆವಿ ಲಾರ್ಜ್ ಸ್ಕೇಲ್ ಅಲ್ಲ, ಸಣ್ಣ ಸ್ಕೇಲ್ನಲ್ಲೇ ಒಬ್ಬೊಬ್ರಿಗೂ ಹಂಚಿ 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 ನೀವು ದಿವ್ಸಕ್ಕೆ ಇಷ್ಟು ಪ್ಯಾಕೆಟ್, ಒಬ್ರು ಹುರುಳಿನೇ ಒಬ್ರು ಒಬ್ರು ಇವರೇ, ಒಬ್ರು ಅಕ್ಕಿನೇ ಒಬ್ರು ರಾ ಇದೇ ಒಬ್ರು, ಒಬ್ಬೊಬ್ರೇ ಒಬ್ಬನೊಂದು ಪ್ಯಾಕ್ ಮಾಡ್ತಾ ಕೂತ್ಕೋಬೋದಲ್ವೇ? ಇಲ್ಲ, ಒಂಬತ್ತು ಧಾನ್ಯಗಳು ನೀವು ಒಬ್ಬೊಬ್ಬರೇ ಪ್ಯಾಕ್ ಹಾಕಕ್ಕೆ ಇಷ್ಟು ತಯಾರಿಕೆ ಮಾಡಿಕೊಟ್ರೆ ನಿಮ್ಗೆ ಇಷ್ಟು ಸಂಭಾವನೆ, ಅದು ಇಷ್ಟು ಸಂಭಾವನೆ ಕೊಟ್ಟಿದ್ದ ದಿವಸದಲ್ಲಿ ಇಷ್ಟು ಪ್ಯಾಕ್ ಮಾಡಲೇಬೇಕು. ವಯಸ್ಸು ವರ್ಷ ಎಷ್ಟು ಸಣ್ಣ ಒಂದು ಉದ್ದಿಮೆ ಎಷ್ಟು ಗಾತ್ರದ ಲಾಭ ಕೊಡುತ್ತೆ, ಎಷ್ಟು ಗಾತ್ರ ಚೈನ್ ಆಫ್ ಆಕ್ಟಿವಿಟಿ ಇದು. ರೈತರಿಂದ ಹಿಡಿದು ಒಂದು ಸಣ್ಣ ಸಣ್ಣ ಹೆಣ್ಮಕ್ಳು, ಇದಕ್ಕೇನು ವಿಶೇಷವಾಗಿ ನಿಮಗೆ ಪರಿಣಿತಿ ಬೇಕಾಗಿಲ್ಲ, ವಿದ್ಯೆ ಬೇಕಾಗಿಲ್ಲ, ನೋ ಸರ್ಟಿಫಿಕೇಟ್ is required, ಯಾವುದೂ ಬೇಕಾಗಿಲ್ಲ. ಬೆಳೆಯೋಂಗೂ ಕೇಳೋದೇ ಇಲ್ಲ, ಅವನ ಸರ್ಟಿಫಿಕೇಟ್ ಬೇರೆ, ಅವನ ಅನ್ನದಾತ, ಅವನಿಂದ ಹರಿದು ಬರ್ತದೆ ಈ ಕಡೆಗೆ. ಈ ಜಲಪಾತ ಮೇಲ್ಮುಖವಾಗಿ ಹೋಗುವಂಥ ಜಲಪಾತ ಇದು. ಅಲ್ಲಿಂದ ಹೊರಟು ಸೀದಾ ಅದನ್ನು ಕೊಂಡ್ಕೊಳ್ಳೋಂಗೆ, ಕೊಂಡ್ಕೊಳ್ಳೋದ್ರಿಂದ ಅದು ಪ್ಯಾಕ್ ಮಾಡೋಂಗೆ, ಪ್ಯಾಕ್ ಮಾಡೋದ್ರಿಂದ ಮಾರಾಟ ಮಾಡೋ ಅಂಗಡಿಯವನಿಗೆ, ಅಂಗಡಿಯವರಿಂದ ನಾವು ಉಪಯೋಗ ಪಡೆಯೋರ್ಗೆ ಮೇಲ್ಮುಖವಾಗಿ ಹರಿಯುವಂಥ ಜಲಪಾತ ಇದು. ಹೀಗೆ ಧಾನ್ಯ ವಸ್ತುಗಳು ಮೇಲ್ಮುಖವಾಗಿ ಹರಿದ್ರೆ ಆ ಹಣ ಕೆಳಮುಖವಾಗಿ ಹರಿದು ಬರ್ತದೆ. ಹೀಗೆ circle of chain of activity ಹೇಗೆ ಚೆನ್ನಾಗಿ ನಡೀತಾ ಇದೆ ಅಂದಾಜೇ ಸಿಗಲ್ಲ ನಮಗೆ. ಹಾಗಾಗಿ ಎಂಥ ಒಂದು ಕೆಟ್ಟ ಪರಿಸ್ಥಿತಿನಲ್ಲೂ ಕೂಡ ನಮ್ಮ ಭಾರತ, ಸನಾತನ ಧರ್ಮದ ಭಾರತೀಯರು ಹೇಗೆ ನಮ್ಮ ದೇಶದ ಎಕಾನಮಿ ಬಿಲ್ಡ್ ಮಾಡ್ಕೊಂಡ್ಬಿಟ್ರು ನೋಡಿ. ನಿಮ್ಗೆ ಯಾರಿಗೂ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗಾಗಲಿ ಇಲ್ಲ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಆಗಲಿ ಇದ್ರ ಚಿತ್ರಣ ಸಿಗೋದೇ ಇಲ್ಲ, ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಬೇರೆ ಯಾವ್ದೋ ಪ್ರಭಾವದಲ್ಲಿರ್ತಾರೆ. ನಾವು ಈ ಪ್ರಭಾವದಲ್ಲಿರೋ ಕೊಂಚ ಮನಗಾಣಬೇಕು ಇದನ್ನು. ಇದು ಎಷ್ಟು ಅದ್ಭುತ, ಎಷ್ಟು ವಿಶಾಲವಾದ್ದು ಅಂತ ನಾವು ಮನಗಂಡ್ರೆ ಒಂದೊಂದನ್ನು ಸಣ್ಣದಾಗಿ ಒಂದು ಲೆನ್ಸ್ ಹಿಡಿದು ನೋಡ್ಬಿಟ್ರೆ ಸಾಕು, ಇದೆಲ್ಲ ಗೊತ್ತಾಗ್ಬಿಡ್ತದೆ. ನಾವು ನವಗ್ರಹ ಶಾಂತಿ ಮಾಡ್ಕೋಬೇಕು ಅನ್ನೋ ಒಂದೇ ದೃಷ್ಟಿಯಲ್ಲಿ ಇರ್ತೇವೆ. ಶಾಂತಿ ನಮ್ಗೊಬ್ರಿಗೆ ಆಗೋದಿಲ್ಲ, ಇಷ್ಟು ಜನಕ್ಕೂ ಶಾಂತಿ ಆಗ್ಬಿಡ್ತದೆ, ಇಷ್ಟು ಜನಕ್ಕೂ ನೌಕರ ಕೆಲಸ ಸಿಕ್ಬಿಡುತ್ತೆ. ಅದು ದೊಡ್ಡ ಶಾಂತಿ ಅಲ್ವೇ? ನವಗ್ರಹ ಶಾಂತಿಯಿಂದ ಎಲ್ಲರೂ ಭಗವಂತ ಎಲ್ಲರೂ ಸರಿಸಮನಾಗಿ ಕಾಣ್ತಾನೆ. ಹಾಗೆ ಸರಿಸಮನಾಗಿ ಕಾಣ್ತಾನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ ನಿಮ್ಗೆ? ಆಮೇಲೆ ಇದಕ್ಕೆ ಲೋಹಗಳು ಬಳಸ್ತಾರೆ, ಲೋಹಗಳ ಚಿತ್ರಗಳು ಇಟ್ಕೋತಾರೆ. ಇಟ್ಕೊಂಡು ಅದನ್ನು ಜೊತೆ ಇಟ್ಕೊಂಡು ಪೂಜೆ ಮಾಡೋದು ಕ್ರಮನೂ ಇದೆ. ರವಿಗೆ ತಾಮ್ರ, ಚಂದನಿಗೆ ಸ್ಫಟಿಕ, ಕುಜನಿಗೆ ರಕ್ತಚಂದನ, ಬುಧನಿಗೆ ಚಿನ್ನ, ಗುರುವಿಗೂ ಚಿನ್ನ, ಶುಕ್ರನಿಗೆ ಬೆಳ್ಳಿ, ಶನಿಗೆ ಕಬ್ಬಣ, ರಾಹುವಿಗೆ ಸೀಸ, ಕೇತುವಿಗೆ ಕಂಚು. ಒಂದೊಂದು ಮೆಟಲ್ಲು ಒಂದೊಂದು ಗ್ರಹ ರೆಪ್ರೆಸೆಂಟ್ ಮಾಡುತ್ತೆ. ಒಂದೊಂದು ಗ್ರಹವು ಆ ಒಂದು ಲೋಹದ ಮೂಲಕ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಹೌದು ಬೀರುತ್ತೆ, ಹೌದು ಖಚಿತ. ಅದರ ಒಂದೊಂದು ತುಂಡು ಜೊತೆಲಿ ಇಟ್ಕೊಂಡು ಇಟ್ಕೊಂಡು ಪೂಜೆ ಮಾಡ್ತಾರೆ. ಪೂಜೆಗೆ ಅದನ್ನು ಇಟ್ಕೋತಾರೆ, ತುಂಡು ಇಟ್ಕೋತಾರೆ. ಅದನ್ನ ದೊಡ್ಡ ದೊಡ್ಡದಾಗಿಲ್ದಿರು ಸಣ್ಣ ಸಣ್ಣ ತುಂಡುಗಳು, ಸಣ್ಣ ಸಣ್ಣ ತುಂಡುಗಳಾಗಿ ಇಟ್ಕೊಳ್ತಾರೆ. ಅದನ್ನು ತಂದು ಒಂದ್ ಕಡೆ ಕಲೆಕ್ಟ್ ಮಾಡ್ಕೊಂಡು ಇಷ್ಟಿಷ್ಟು ಲೋಹ, ಒಂಬತ್ತು ಲೋಹಗಳನ್ನ ತಂದು ಇಟ್ಕೊಂಡು ಸಣ್ಣ ತುಂಡುಗಳು ಮಾಡಿ ಕೊಡುವಂತ ಅದೊಂದು ಉದ್ದಿಮೆ ಆತ ಮಾಡಿಸ್ತಾನೆ, ಅಥವಾ ತಾವೇ ಮಾಡ್ತಾರೆ ಮನೇಲಿ ಕೂತ್ಕೊಂಡು ತಾವೇ ಮಾಡಿ ಅದನ್ನು ಒಂದು ಕವರ್ನಲ್ಲಿ, ಅಗಲವಾದ ಕವರ್ನ ಹಾಕಿ ಬರೆದು ಅದನ್ನು ಒಂಬತ್ತು ಇಟ್ಟು ಕೊಡ್ತಾರೆ. ಇಲ್ಲ ಬೇರೆ ಬೇರೆ ಬೇರೆಯಾಗಿ ಬರೆದು ಚೀಟಿ ಹಾಕ್ಬಿಡ್ತಾರೆ. ನಮ್ಗಂತ ನಮ್ಗೆ ಅಷ್ಟು ಕೆಲವೊಮ್ಮೆ ಗೊತ್ತಾಗೋದಿಲ್ಲ ಅಂತಿದ್ರೆ ಆ ಚೀಟಿ ಬರೆದು ನೋಡ್ಕೊಂಡು ಅಲ್ಲಲ್ಲಿ ಇಟ್ಕೋಬೋದು. ಈ ಧಾನ್ಯ ಇಟ್ಕೊಳ್ಳೋಕೆ ಒಂದು ದೊನ್ನೆ, ಬಾಳೆ ಎಲೆ ದೊನ್ನೆ ಶ್ರೇಷ್ಠ. ಬಾಳೆ ಎಲೆ ದೊನ್ನೆ ಇಟ್ಕೋತಾರೆ. ಬಾಳೆ ಎಲೆ ದೊನ್ನೆ ಮಾಡಬೇಕು ಅಂದ್ರೆ ಬಾಳೆ ಬೆಳೆದವನಿಗೆ ಅನುಕೂಲ ಆಗ್ಬೇಕು, ಅದು ಮತ್ತೆ ರೈತನಿಗೆ ಉಪಯೋಗ. ರೈತನ ದೃಷ್ಟಿಲಿ ಇಟ್ಕೊಂಡೆ ಈ ಎಲ್ಲ ಆಚರಣೆ ಫಿಕ್ಸ್ ಆಗಿರೋದು. ಅದನ್ನು ಬೌಲಲ್ಲಿ ಇಟ್ಕೋತಾರೆ. ಆ ಬೌಲಲ್ಲಿ ಇಟ್ಕೊಂಡ್ಮೇಲೆ ಆ ಧಾನ್ಯ ಧಾನ್ಯ ಇಟ್ಕೋತಾರೆ ಆ ದೊನ್ನೆನಲ್ಲಿ. ಆ ದೊನ್ನೆಲ್ಲಿ ಇಟ್ಕೊಂಡು ಆ ಧಾನ್ಯ ಹಾಕಿ ಆ ಚಿತ್ರ ಇಡ್ತಾರೆ. ಯಾವ ತರ ಅದು ಒಂದು ಬೆಳ್ಳಿದೋ ಅಥವಾ ಸಣ್ಣದು ನವಗ್ರಹದ ಚಿತ್ರ ಇರೋದು ಕೊಡಿ ಅಂತ ಹೇಳಿ ಸಣ್ಣ ಸಣ್ಣದು ಕೊಡ್ತಾರೆ. ಅದನ್ನು ನೀವು ಧಾನ್ಯದ ಜೊತೆ ಇಡ್ಬೋದು. ಜೊತೆಗೆ ಈ ಲೋಹಗಳು ಯಾವ್ದು ಹೇಳಿದೆ, ಒಂಬತ್ತು ಲೋಹಗಳು, ಆ ಒಂಬತ್ತು ಲೋಹಗಳು ತುಂಡುಗಳು ಜೊತೆಲಿ ಇಟ್ಕೊಳ್ಳೋದು.
ಈಕೆ ವಸ್ತ್ರ ಇಡೋದು ಅಂತ ಹೇಳ್ತಾರೆ. ಆಯಾ ಗ್ರಹಕ್ಕೆ ಆಯಾ ಬಣ್ಣದ ವಸ್ತ್ರ ಸಣ್ಣ ಸಣ್ಣದಾಗಿರುತ್ತೆ, ಚಿಕ್ಕದಾಗಿರುತ್ತೆ, as small as a kerchief ಇರುತ್ತೆ. ಒಂದು ಸಣ್ಣ ಅದಕ್ಕೊಂದು ಜರಿ ಇರುತ್ತೆ, ಸುತ್ತಲೂ ಜರಿ ಜರಿ ಹಂಚಿರುತ್ತೆ. ಜರಿ ಹಂಚಿರೋದನ್ನ ಬರೀದ್ ಹಾಗೆ ಇಡಬಾರ್ದು ಅಂತನ್ನೋದು ವಾಡಿಕೆ ರೀತಿ. ಅದನ್ನು ಸಿದ್ಧ ಮಾಡ್ಕೊಳ್ಳೋದು ಒಂದು ಇಂಡಸ್ಟ್ರಿ. ಸಣ್ಣ ಸಣ್ಣದನ್ನ ಆ ಸೈಜ್ ಕಟ್ ಮಾಡಿ ಹೊಲಿದು ಅಥವಾ ಹೊಲಿದಿರ ಅದನ್ನ ಇಟ್ಕೊಡೋಂಥದ್ದು, ಕೊಡೋಂಥದ್ದು. ಅದ್ರದ್ದೊಂದು ಪ್ಯಾಕೆಟ್ ನವಗ್ರಹದ ವಸ್ತ್ರಗಳು ಕೊಡಿ ಅಂತ ಕೇಳಿದ್ರೆ ನೀವು ಯಾವ ಗ್ರಹಕ್ಕೆ ಯಾವ ವಸ್ತ್ರ ಯಾವ ಬಣ್ಣದ್ದು ಕೇಳಲೇಬೇಕಾಗಿಲ್ಲ, ಗೊತ್ತು ಆತಂಗೆ ಅದ್ರ ಬಗ್ಗೆ ತಿಳುವಳಿಕೆ ಇದೆ, ಅದ್ರ ಬಗ್ಗೆ ಪರಿಜ್ಞಾನ ಇದೆ, ಆತ ಕೊಡ್ತಾನೆ ಅದನ್ನ. ಯಾವ ರೀತಿ ಅಂದ್ರೆ ರವಿ ರವಿಗೆ ಕೆಂಪು ಬಣ್ಣ, ಚಂದ್ರನಿಗೆ ಬಿಳಿ, ಕುಜನಿಗೆ ಅರೆ ಕೆಂಪು, ಬುಧನಿಗೆ ಹಸಿರು, ಗುರುವಿಗೆ ಹಳದಿ, ಶುಕ್ರನಿಗೆ ಹಸಿರು ಮಿಶ್ರಿತ ಬಿಳಿ, ಶನಿ ಮಹಾತ್ಮನಿಗೆ ನೀಲಿ, ರಾಹುಗೆ ಹೊಗೆ ಬಣ್ಣ, ಕೇತುವಿಗೆ ಚಿತ್ರವರ್ಣ. ಚಿತ್ರವರ್ಣ ಅಂದ್ರೆ ಬೇರೆ ಬೇರೆ ಎಲ್ಲ ಚಿಂತುಗಳು ಎಲ್ಲ ಬಣ್ಣಗಳು ಸೇರ್ತಕ್ಕಂಥ ಬಟ್ಟೆ. ಈ ರೀತಿ ಒಂಬತ್ತು ಬಟ್ಟೆಗಳನ್ನ ಒಂದು ನಿರ್ದಿಷ್ಟ ಅಗಲಕ್ಕೆ ಫಾರ್ ಸಮ್ ಮೆಜರ್ಮೆಂಟ್ ಅಂತ ಇಟ್ಕೊಳ್ಳಿ, ಅದಕ್ಕೊಂದು ಅಂಚು ಇರುತ್ತೆ, ಅದಕ್ಕೆ ದೊಡ್ಡ ಬಟ್ಟೆ ತಂದಿರ್ತಾರೆ, ಉದ್ದಕ್ಕಿರೋ ಬಟ್ಟೆ, ಅದನ್ನ ಕಟ್ ಮಾಡಿ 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 ಸುತ್ತಿ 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 ಕಟ್ ಮಾಡಿ ಮಾಡಿ ಮಡಚಿ ಮಡಚಿ ಆ ಜರಿ ಮೇಲಕ್ಕೆ ಬರೋಂಗ ಅದಕ್ಕೆ ಐರನ್ ಮಾಡಿ ಪ್ರೆಸ್ ಮಾಡಿ ಒಂದೊಂದನ್ನು ಇಟ್ಟಿಟ್ಟು ಒಂದರಿಂದ ಒಂದು ಇಟ್ಟು ಇಟ್ಟು ಒಂದು ಸಣ್ಣ ಪ್ಯಾಕೆಟ್ ಕೂಡ ಮಾಡ್ಕೊಡ್ತಾರೆ. ದೊಡ್ಡದು ಬೇಕೇ ದೊಡ್ಡದು ಕೊಡ್ತಾರೆ. ಇನ್ನು ಕೆಲವು ಕಡೆ ವಿಗ್ರಹಗಳಿಗೆ ನವಗ್ರಹಗಳಿಗೆ ವಸ್ತ್ರ ತೊಡಸು ಅಂತಂದ್ರೆ ವಿಗ್ರಹಗಳಿಗೆ ಕಚ್ಚೆ ಪಂಚಿತ್ರ ಹೊಲ್ದೇ ಬಿಟ್ಟಿರ್ತಾರೆ, ಅದು ಮೇಲ್ ವಸ್ತ್ರ ಎರಡು ಹೊಲ್ದು ಬಿಟ್ಟಿರ್ತಾರೆ. ವಿಗ್ರಹಕ್ಕೆ ಏನಿದ್ರು ಅದಕ್ಕೊಂದು ದಾರ ಕೊಟ್ಟಿರ್ತಾರೆ, ಲಾಡಿ ಅಂತಲ್ಲ ಅದು ಕೊಟ್ಟಿರ್ತಾರೆ. ವಿಗ್ರಹಕ್ಕೆ ಹಿಂದಿಂದ ಹಾಕಿ ಕಟ್ಬಿಡ್ಬೋದು, ಆ ವಸ್ತ್ರ ಮೇಲ್ಗಡೆ ಆ ಗ್ರಹಕ್ಕೆ ಹೊದಿಸ್ಬೋದು. ಅದಕ್ಕೆ ಹೊಳೆಯುವಂತ ಜರಿ ಹಾಕಿರ್ತಾರೆ, ಪಂಚೆ ಜರಿ ಇರುತ್ತೆ, ಅದಕ್ಕೆ ಕಚ್ಚೆ ಹಾಕ್ದಂಗೆ ಇರುತ್ತೆ, ಅದನ್ನು ಅದನ್ನ ಮಡಚಿ ಹೊಲಿದು ಕೊಡ್ತಾರೆ. ಇದೊಂದು ಮಹಾನ್ ಕುಸ್ರಿ ಕೆಲಸ ಅಲ್ವೇ, ಒಂದು ಟೈಲರ್ಗೆ ಉದ್ಯೋಗ ಸಿಗ್ತಲ್ವೇ. ಮನೇಲಿ ಕೂತು ಎಷ್ಟೋ ಜನ ಹೆಣ್ಮಕ್ಳು ಒಂದು ಟೈಲರಿಂಗ್ ಮಿಷಿನ್ ಇಟ್ಕೊಂಡು ಇದನ್ನ ಮಾಡಿ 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 ಕೊಡ್ತಾರೆ. ಬಟ್ಟೆ ಕಟ್ ಮಾಡೋದು, ಇದನ್ನು ಮಡಚಿ ಪ್ಯಾಕ್ ಮಾಡ್ಕೊಡೋದು. ಇಲ್ಲ ಇನ್ನು ಕೆಲವರು ಈ ರೀತಿ ಬಹಳ ಶೃಂಗಾರವಾದಂತಹ ಒಂದು ಬಟ್ಟೆಗಳು ಹೊಲ್ಕೊಡ್ತಾರೆ. ಇಲ್ಲೊಂದು ಉದ್ಯೋಗದ ಚೈನ್ ಆಫ್ ಆಕ್ಟಿವಿಟಿ ಇಲ್ವೇ. ಟೈಲರಿಂಗ್ ಮಾಡೋರು ಸಣ್ಣದಾಗಿ ಈ ಮಟ್ಟಕ್ಕೆ ಮಾಡೋರು ಹೆಚ್ಚು ಟ್ರೈನಿಂಗು ಬೇಕಾಗಿಲ್ಲ, ಅದು ತಿಳುವಳಿಕೆ ಇರುತ್ತೆ, ಸಾಮಾನ್ಯ ಅಭ್ಯಾಸ ಬಂದ್ಬಿಟ್ಟಿರುತ್ತೆ. By practice they can do it, ಮಾಡ್ತಾರೆ. ಅದನ್ನು ಮಾಡಿ ಅದನ್ನ ವಿಗ್ರಹಗಳು ಕಟ್ತಾರೆ. ಮನೇಲಿ ನಾವು ಗ್ರಹ ಪೂಜೆ ಮಾಡೋಕ್ಕೆ ದೊನ್ನೆ ದೊನ್ನೆಲ ಧಾನ್ಯ, ಆ ದೈವದ ಚಿತ್ರ, ಅಲ್ಲಿ ಈ ಕಡೆ ಆ ಯಾವ ಲೋಹ ಇದೆ ಅದು, ಹೊರಗಡೆಗೆ ಈ ಬಟ್ಟೆ ಹೊತ್ಸೋದು. ಇದಿಷ್ಟೂ ಒಂದಿಟ್ಕೊಂಡು ಪೂಜೆ ಮಾಡೋಂಥದ್ದು ಒಂದು ರೀತಿ ಇದೆ. ಇನ್ನು ಕೆಲವರು ಅದಕ್ಕೆ ನವರತ್ನಗಳು ನವರತ್ನಗಳು ಇಡ್ತಾರೆ, ಹೆಚ್ಚು ಪ್ರಯೋಜನಕಾರಿ ಅದು, ಹೆಚ್ಚು ಪ್ರಯೋಜನಕಾರಿ. ಉದಾಹರಣೆ ಒಂದು ಲೆನ್ಸು, ಲೆನ್ಸಲ್ಲಿ ಇಟ್ಟರೆ ಅದರಿಂದ ಲೈಟ್ ಪಾಸ್ ಆದರೆ ಸುಡು ಸುಡುತ್ತೆ, ಇಲ್ಲ ಹಿಡಿದು ನೋಡಿದ್ರೆ ಒಂದು ಸಣ್ಣ ವಸ್ತು ದೊಡ್ಡದಾಗಿ ಕಾಣಿಸುತ್ತೆ. ಪ್ರಿಸಮ್ಮು, ಅದರಿಂದ ಬೆಳಕು, ಬಿಳಿ ಬೆಳಕು ಬಂದು ಏಳು ಬಣ್ಣವಾಗಿ ಪರಿವರ್ತಿತವಾಗಿ ಕಾಣಿಸುತ್ತೆ. ಅದನ್ನ ಬೆಳಕನ್ನ ವಿಭಾಗ ಮಾಡಿ ನಿಮ್ಗೆ ಏಳು ಬಣ್ಣವನ್ನು ತೋರಿಸ್ಕೊಡುತ್ತೆ. ಸೂರ್ಯನಿಗೆ ಹೇಳೋದು ಏಳು ಕುದುರೆ ಅಂತ, ಏಳು ಕುದುರೆ ರೆಪ್ರೆಸೆಂಟ್ಸ್ ಏಳು ಬಣ್ಣ. ಹೀಗೆ ಹೆಚ್ಚು ವೈಜ್ಞಾನಿಕವಾಗಿ ವಿವರಣೆ ಇದೆ. ನನಗಷ್ಟು ಈ ಬಗ್ಗೆ ಹೇಳಲಾರೆ ನಾನು ನಾನು ಹೇಳದಲ್ಲ. ಹಗಲಿನಲ್ಲಿ ಹಚ್ಚಿದ ಹಣತೆ, ಸಣ್ಣ ಬೀಸುವ ಬಿರುಗಾಳಿ ಮಧ್ಯ ತಂಗಾಳಿ ಮಧ್ಯ ಇರುವಂಥ ಒಂದು ಬೀಸಣಿಗೆ, ಅದಕ್ಕೆ ಹೆಚ್ಚಿಗೆ ನಾನು ತಿಳಿದಾರೆ. ಅದಕ್ಕೆ ಯಾವ್ಯಾವುದು ರತ್ನಗಳು? ರವಿಗೆ ಮಾಣಿಕ್ಯ, ಚಂದ್ರನಿಗೆ ಮುತ್ತು, ಕುಜನಿಗೆ ಹವಳ, ಬುಧನಿಗೆ ಪಚ್ಚೆ, ಗುರುವಿಗೆ ಪುಷ್ಯರಾಗ, ಶುಕ್ರನಿಗೆ ವಜ್ರ, ಶನಿಗೆ ನೀಲ, ರಾಹುವಿಗೆ ಗೋಮೇಧಿಕ, ಕೇತುವಿಗೆ ವೈಡೂರ್ಯ. ಈ ರೀತಿ ನವಧಾನ್ಯ, ನವ ಬಣ್ಣ, ನವಲೋಹಗಳು ಇಟ್ಮೇಲೆ ಈ ನವರತ್ನಗಳು ಇಡ್ತಾರೆ. ಈ ನವರತ್ನಗಳು ಇಟ್ಟು ನಿಮಗೊಂದು ಪ್ಯಾಕೆಟ್ ಕೊಡುತ್ತೆ, ಚೀಟಿ ಬರುತ್ತೆ. ಅದಲ್ಲ ಆ ಪ್ಯಾಕೆಟ್ ಚೀಟಿ ಪ್ಯಾಕೆಟ್ ಓಪನ್ ಮಾಡಿದ್ರೆ ಅದೊಂದು ಇಂಡಿವಿಜುವಲ್ ಇದಿರುತ್ತೆ. ಆ ಚೀಟಿಗೆ ಆ ಪ್ಯಾಕೆಟ್ ಅಲ್ಲಿ ಇಟ್ಕೊಳ್ಳೋದು, ಪೂಜೆ ಮಾಡೋದು. ನಿಮ್ಗೆ ಯಾವ ಥರ ಬೇಕಾದ್ರೂ ಪ್ಯಾಕೇಜ್ ಸಿಗುತ್ತೆ. ನವಗ್ರಹ ಧಾನ್ಯ ಕೊಡಿ, ಎಸ್ ಪ್ಯಾಕೆಟ್ ಕೊಡ್ತಾರೆ. ನವಗ್ರಹಗಳ ಬಟ್ಟೆ ಕೊಡಿ, ಕೊಟ್ಟರು. ನವಗ್ರಹಗಳ ಲೋಹ ಕೊಡಿ, ಒಂದು ಪ್ಯಾಕೆಟ್ ಸಿಕ್ತು. ನವಗ್ರಹಗಳಿಗೆ ಉಡ್ಸೋಂಥ ಇಡುವಂಥ ಇದು ಕೊಡಿ, ನವದ ನವರತ್ನಗಳು ಕೊಡಿ, ಎಸ್ ಸಿಕ್ತು. Everything is centralise and distributed. Centralisation, decentralisation. ಅವನೇ ಸೆಂಟರ? ಹೌದು. ಆದರೆ ಎಲ್ಲವೂ ನನ್ನ ಅಲ್ಲ, ಇದು ಡಿಸೆಂಟ್ರಲೈಸ್. ಮ್ಯಾನುಫ್ಯಾಕ್ಚರಿಂಗು, ಪ್ಯಾಕಿಂಗು ಎಲ್ಲವೂ ಎಲ್ಲವೂ ಡಿಸೆಂಟ್ರಲೈಸ್. ನೀವು ಮೇಲಿಂದ ಬಿಟ್ಟಂತ ಒಂದು ಹನಿ ನೀರು ಎಲ್ಲಿವರೆಗೆ ಎಷ್ಟು ಜನರ ದಾಹ ತಣಿಸುತ್ತೆ ನೋಡಿ. ಸನಾತನ ಧರ್ಮದ ವಿಶೇಷ ಅದು. ಸಕಲ ಜೀವಿಗಳ ಒಳಿತನ್ನು ಬಯಸಿ ತನ್ನ ಆಚರಣೆಯನ್ನು ಮಾಡ್ಕೊಳ್ತಕ್ಕಂತಹದ್ದು ಸನಾತನ ಧರ್ಮ. ಪ್ರತಿಯೊಂದಲ್ಲೂ ನೀವು ಆರ್ಥಿಕ ಆಯಾಮ ಕಾಣ್ಬೋದು. ಸಣ್ಣ ಸಣ್ಣದ್ರಲ್ಲೂ ನಾವು ನೋಡ್ಬೇಕಷ್ಟು, ನೋಡಿದ್ರೆ ಗೊತ್ತಾಗುತ್ತೆ. ನಾವು ಗೊತ್ತು ಗೊತ್ತಿದ್ದ ಆಚರಿಸ್ತಾ ಇದ್ದೀವಿ, ಆಚರಿಸೋರಿಗೆಲ್ಲ ಊಟ ಕೊಡ್ತಾ ಇದ್ದೀವಿ. ಈ ಕೊರೋನಾ ಟೈಮ್ನಲ್ಲಿ ಮುಗಿದ್ಕೊಳ್ಳೆ ಅಯ್ಯೋ ನೀವು ಒಂದು ನವಗ್ರಹ ಶಾಂತಿ ಮಾಡಿಸ್ಕೊಂಡ್ ಮಾಡೋಣ ಅಂದ್ರೆ, ನವಗ್ರಹ ಪೂಜೆ ಮಾಡಿದಾಗ ಇದಿಷ್ಟು ಜನಕ್ಕೂ ನಾವು ನೌಕರಿ ಕೊಟ್ವು. ಎಲ್ಲಾ ಗ್ರಹಗಳನ್ನು ನಮ್ಮ ಪುಣ್ಯದ ಸಂಪಾದನೆಗೆ ಹೆಚ್ಚು ಮಾಡ್ಕೊಳ್ಳೋಕ್ಕೆ ನಾವು ಅವರ ಅನುಗ್ರಹ ಪಡ್ಕೊಳ್ಳಿಕ್ಕೆ ನಾವು ಬೇಡ್ಕೊಂಡು ಅನುಗ್ರಹ ಪಡ್ಕೊಂಡು. ಹಾಗಾಗಿ ನಮ್ಮ ಎಕಾನಮಿ ಬಹಳ ಸ್ಟ್ಯಾಂಡ್ ಆಗಿತ್ತು, ಬೇರೆ ಯಾವ ಕಂಟ್ರಿಲೂ ಇಲ್ಲ. ಈ ರೀತಿ ಡೌನ್ ಟು ಲಾಸ್ಟ್ ಪರ್ಸನ್ ಹೋಗೋದೇ ಇಲ್ಲ ಅವ್ರ ಎಕಾನಮಿ. ಅವ್ರು ಕರೆದು ಕೊಡಬೇಕು, ಸರ್ಕಾರ ಇದು ನೋಡಿ ಹಿಂಗಿದು ಕೊಟ್ಟೆ ಅಂತ ಕೊಡಬೇಕು. ಅದು ತಾತ್ಕಾಲಿಕ. ನಿರಂತರವಾಗಿ ಅವನು ಮಾಡೋ ಒಂದು ವಸ್ತುವಿಗೆ ನೀವು ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಬಿಟ್ರೆ ಒಬ್ಬೊಬ್ಬ ವ್ಯಕ್ತಿನೂ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪಾಯಿಂಟ್, ಒಬ್ಬೊಬ್ಬ ವ್ಯಕ್ತಿನೂ ಒಂದು ಡಿಸ್ಟ್ರಿಬ್ಯೂಷನ್ ಪಾಯಿಂಟ್, ಒಬ್ಬೊಬ್ಬ ವ್ಯಕ್ತಿನೂ ಒಂದು ಟ್ರಾನ್ಸ್ಪೋರ್ಟೇಷನ್ ಪಾಯಿಂಟ್. ಇದಿಷ್ಟು ಮಾಡಿದ್ರೆ ಅವನು ತನ್ನಂತ ತಾನು ಹರಿತಾ ಹೋಗ್ತಿರುತ್ತೆ. ನನಗಿದು ಕೊಟ್ಟೆ ನೀವು ಘೋಷಣೆನೇ ಬೇಕಾಗಿಲ್ಲ, ತನ್ನಂತ ತಾನು ನಾನು ನಮ್ಮ ಮನೇಲಿ ನವಗ್ರಹ ಪೂಜೆ ಮಾಡಿದೆ ಅಂದ್ರೆ ಇವರೆಲ್ಲರಿಗೂ ದುಡ್ಡು ಕೊಟ್ಟೆ ಅಂತಿರುವಾಗ ಅವರು ಪೂಜೆ ಮಾಡಿಸೋರು ಬರ್ತಾರೆ, ಪುರೋಹಿತರು ಬರ್ತಾರೆ, ಅವ್ರಿಗೊಂದು ಸಂಭಾವನೆ. ದೇವಸ್ಥಾನದಲ್ಲಿ ಮಾಡಿದ್ರೆ ಏನೋ ಒಂದಷ್ಟು ಕಾಣಿಕೆ ದೇವಸ್ಥಾನ ಕೊಟ್ಟು ಇದು ಮಾಡಿಸೋದು. ಅಲ್ಲಿದೇನು ಮಾಡ್ತಾರೆ, ನವಧಾನ್ಯ ಎಲ್ಲ ಅದನ್ನ ಎಲ್ಲಾನು ಒಂದು ತಟ್ಟೆ ತಟ್ಟೆ ಮೇಲೆ ಅಕ್ಕಿ ಅಕ್ಕಿ ಹರಡು ಇದನ್ನೆಲ್ಲ ಇಟ್ಟಿರ್ತಾರೆ. ಮೃತ್ಯುಂಜಯ ಅಂತ ಒಂದು ಬೆಲ್ದಚ್ಚಿಟ್ಟಿರ್ತಾರೆ. ಇದಿಷ್ಟು ಪೂಜೆ ಮಾಡಿದ್ಮೇಲೆ ಕರೆದೊಂದು ಹಸು ಕೊಟ್ಬಿಡ್ತಾರೆ. ಹಸು ಕೊಟ್ರೆ ಮುಕ್ಕೋಟಿ ದೇವತೆಗಳಿರ್ತಕ್ಕಂಥ ಆ ಗೋವು ತಾಯಿ ಕೊಟ್ರೆ ಎಲ್ಲವೂ ಶಾಂತಿ, ಎಲ್ಲವೂ ಪ್ರಪಂಚ ಶಾಂತಿ. ಅದು ಏನ್ ಮಾಡ್ತದೆ, ಅದು ನಮ್ಮ ಮಕ್ಕಳನ್ನ ಸಾಕತ್ತದು, ನಮ್ಮನ್ನ ಸಾಕಿದೆ. ಅದು ತಾಯಿ ಹಾಲು ಎಷ್ಟು ವರ್ಷ ಕುಡಿದು? ಒಂದು ವರ್ಷ, ಎರಡು ವರ್ಷ. ಆಮೇಲೆ ಗೋಮಾತೆ ಹಾಲು ಕುಡ್ದೇ ಅಲ್ವಾ ನಾವು ಇರ್ತಕ್ಕ ಇರೋದು, ಮುಂದೆ ಇರೋದು ಕೂಡ. ಕಡೆಗೆ ನಮ್ಗೆ ಹಾಲು ತುಪ್ಪ ಅದೇ ಹಸುವಿನ ಉತ್ಪನ್ನಗಳೇ. ಕಡೆ ಭೂಮಿ ಒಳಗೆ ಹೋದ್ಮೇಲೆ ಕೂಡ ಹಾಲು ತುಪ್ಪನೇ, ಬೇರೆ ಇಲ್ಲ. ಹಾಗಾಗಿ ಆ ಗೋಮಾತೆಯ ಹೊಟ್ಟೆಯನ್ನ ತಣಿಸೋದೇನೆ ಮಹತ್ವದ ಕೆಲಸ ಅಲ್ವೇ. ಆ ಗೌಳಿಗ ಆ ಗೌಳಿಗ ಸ್ವಲ್ಪ ಹೆಚ್ಚು ಹಾಲು ಬಂದ್ರೆ ಅವನಿಗೆ ಸಂತೋಷವಾಗ್ಲಿಲ್ವೇ, ಅವನಿಗೆ ಆದಾಯ ಬರ್ಲಿಲ್ವೇ? ಎಷ್ಟು ಜನರ ಉದ್ಯೋಗ ಇದೆ ಇದರಲ್ಲಿ, ಎಷ್ಟು ಜನನ ಸಾಕ್ತೀವಿ ನಾವು. ಇದು ಸನಾತನ ಧರ್ಮದ ಆರ್ಥಿಕ ಆಯಾಮ, ಅದರ ವಿಶೇಷತೆ ಅದು. ನಾವು ನೋಡಿದ್ರೆ ಇದೆಲ್ಲ ಕಾಣಿಸ್ತಾ ಹೋಗ್ತದೆ, ನಿಧಾನವಾಗೆಲ್ಲ ಒಂದೊಂದೇ ಹಂತ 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 ಹಂತವಾಗಿ ಕಾಣಿಸ್ತಾ ಹೋಗುತ್ತೆ. ನಾವು ಉದಾಹರಣೆಗೆ ಮನೆಯಲ್ಲ ಕೈಂಕರ್ಯಗಳು ಸಾಮಾನ್ಯ ಮಾಡ್ಕೋತಾ ಇರ್ತೀವಿ. ಮದುವೆ, ಮುಂಜಿ, ಸಮಾರಂಭ ಪ್ರತಿಯೊಂದರಲ್ಲಿ ಇದ್ದಿದ್ದೆ. ಪ್ರತಿಯೊಂದಲ್ಲೂ ಒಂದೊಂದು ವಸ್ತುವಿನ ಬಳಕೆ ಇದೆ. ನಿಶ್ಚಿತಾರ್ಥ, ತಾಂಬೂಲ ಬದಲಾಯಿಸ್ಕೊಳ್ಳೋದು, ನಾವು ಹೇಳೋದು ತಾಂಬೂಲ ಬದಲಾಯಿಸ್ಕೊಳ್ಳೋದು. ತಾಂಬೂಲ ಬದಲಾಯಿಸ್ಕೊಳ್ಳೋದಕ್ಕೆ ವೀಳ್ಯದೆಲೆ, ನೂರೆಂಟು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಹಣ್ಣುಗಳು ಇದೆಲ್ಲವೂ ಇಟ್ಟು ನಿಮ್ಮ ನಮ್ಮ ಸಂಬಂಧ ಒಪ್ಪಿಗೆ ಆಯ್ತು ಅಂತ ಇವ್ರ ತಾಂಬೂಲ ಅವ್ರಿಗೆ, ಅವ್ರ ತಾಂಬೂಲ ಇವ್ರಿಗೆ ಕೊಡೋದು. ಆಯ್ತು, ನಿಶ್ಚಯವಾಯ್ತು, ಮಾತು ಕೊಟ್ಟಾಯ್ತು. ಯಾವ್ದು ಸಾಕ್ಷಿ? ರೈತನೇ ಸಾಕ್ಷಿಯಲ್ಲಿ, ರೈತನೇ ಸಾಕ್ಷಿ. ರೈತ ಬೆಳೆದಿದೆ ಅಲ್ವೇ ಎಲ್ಲಾನು, ಅವನು ಪ್ರೋತ್ಸಾಹ ಆಗ್ಲಿಲ್ವೇ? ಎಷ್ಟು ನಿಶ್ಚಿತಾರ್ಥಗಳಾಗ್ತವೆ ಈ ಕ್ರಮ ನಾವು ಅಳವಡಿಸ್ಕೊಂಡಿರೋದ್ರಿಂದ. ಎಷ್ಟು ರೈತರಿಗೆ ಈ ಅವನು ಬೆಳೆದಂತ ಪದಾರ್ಥಕ್ಕೆ ಬೆಲೆ ಸಿಗ್ತಾ ಇರುತ್ತೆ. ಪ್ರಮೋಟಿಂಗ್ ಎಷ್ಟ ಪ್ರಮೋಟಿಂಗ್ ಇದು ಲೈಫ್, ಇದಕ್ಕಿಂತ ಪ್ರಮೋಟಿಂಗ್ ಯಾರು ಮಾಡೋಕ್ಕಾಗತ್ತೆ? ಹೇಳೇ ಇಲ್ಲ ಎಲ್ಲೂನು. ನಾನು ನಿನಗೆ ದುಡ್ಡು ಕೊಟ್ಟೆ ಕಣಯ್ಯ, ಬೇಡ ನೀನಲ್ಲಿ ಇನ್ನೊಬ್ಬ ನಿಶ್ಚಿತಾರ್ಥ ಮಾಡ್ಕೊಂಡು ದುಡ್ಡು ಕೊಡ್ತಾನೆ. ನಾನು ಕೊಟ್ಟು ನಿಶ್ಚಿತಾರ್ಥ ಆಯ್ತಾ? ಇಲ್ಲ, ನೀನು ದುಡ್ಡು ಕೊಟ್ಟು ನಾನು ಮಾಡ್ಕೊಂಡೆ. ಯಾರಿಗೆ ಯಾವ ಮುಲಾಜು ಇಲ್ಲ. ಒಂದು ತೆಂಗಿನಕಾಯಿ, ಒಂದು ಬಾ ಒಂದು ಚಿಪ್ಪ ಬಾಳೆಹಣ್ಣು, ದೊಡ್ಡ ಬಾಳೆಹಣ್ಣು ಎಲ್ಲ ಕೊಟ್ರೆ ಹೇಗೆ ನಿಶ್ಚಿತಾರ್ಥ ಕೆಲಸ ಮುಗೀತು? ನಮ್ಮ ಮನೆಯ ಸಂತೋಷ, ನಮ್ಮ ನಿಮ್ಮ ಸಂಬಂಧದ ಬೆಸುಗೆ ಆಯಿತು ಅಂತ ಹೇಳಿದ್ರೆ ಅದಕ್ಕೇನು ರೈತನ ದುಡ್ಡು ಕೊಟ್ಟು ನಾವು ಮಾಡಿಕೊಂಡು ಹಿಂದೆ ಅಷ್ಟು ದೊಡ್ಡ ವಿಶಾಲವಾದಂತಹ ಮನೋಭಾವ ಇದೆ. ಅದೆಲ್ಲವನ್ನು ಒಂದು ಪ್ಯಾಕೇಜ್. ಎಸ್, ನಿನಗೆ ನಾವು ಬಂದು ಬಂದು ದುಡ್ಡು ಕೊಡೋಕ್ಕಾಗಲ್ಲಪ್ಪ, ತಗೊಂಬಿಡು ಇವತ್ತೊಂದು ಹತ್ತು ರೂಪಾಯಿನೋ. ಹಣ್ಣೆಲ್ಲ ಸಂಗ್ರಹ ಮಾಡೋದೊಬ್ಬ, ಕಾಯಿ ಸಂಗ್ರಹ ಮಾಡೋದೊಬ್ಬ, ವಿಳೆದೆಲೆ ಬೆಳೆದವನೊಬ್ಬ, ಅಡಿಕೆ ಬೆಳೆದವನೊಬ್ಬ, ತೆಂಗಿನಕಾಯಿ ಬೆಳೆದವನೊಬ್ಬ, ಎಲ್ಲರಿಗೂ ಸೆಂಟ್ರಲೈಸೇಷನ್ ಒಂದ್ ಕಡೆಗೆ. ಮಲ್ಲಿಗೆ ಹೂವು ಇಟ್ಟು ಹೆಣ್ಣಿಗೆ ಮಲ್ಲಿಗೆ ಹೂವು ಮುಡಿಸ್ಬಿಡೋದು. ಇಷ್ಟು ಮಾಡಿದ್ರೆ ರೈತರು ನಾವು ದುಡ್ಡು ಕೊಟ್ಟಂಗಲ್ವೇ, ರೈತನ ಸಾಕ್ದಂಗಲ್ವೇ? ರೈತ ಈ ರೀತಿ ರೈತ ನಮ್ಮನ್ನು ಸಾಕ್ದಂಗಲ್ವೇ, ನಮ್ಮ ಸಂತೋಷಕ್ಕೆ ಅವನು ಕಾರಣಕರ್ತನಲ್ವೇ? ಈ ಪದಾರ್ಥಗಳ ಬಳಕೆ, ಇದನ್ನ ಕೊಡೋದು, ತೋಳು ಕೊಡು ತಗೊಳ್ಳೋ, ಅಲ್ಲಿ ನಮ್ಮ ರೈತನ ಜೊತೆಗಿನ ಸಂಬಂಧ ಹೆಚ್ಚು ಹೆಚ್ಚು ಬೆಳೀತಾ ಬಂತು. ಇನ್ನು ಅನೇಕ ಅನೇಕ ಬಳಕೆಗಳ ಬಗ್ಗೆ ನಾವು ದಿನಂಪ್ರತಿ ನೋಡ್ತಾ ಇದ್ದೀವಿ, ಹಗಲು ರಾತ್ರಿ ನೋಡ್ತಿರೋದೇನೆ, ದಿನದ ಪ್ರತಿಯೊಂದು ಕ್ಷಣದಲ್ಲಿ ಇದನ್ನ ನೋಡ್ತಾ ಇದ್ದೀವಿ. ಇದನ್ನ ಇನ್ನಷ್ಟು ಕೊಂಚ ವಿವರಗಳು ತಗೊಂಡು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ದಯಮಾಡಿ ಸರಿ ಇದ್ರೆ ಹೊಟ್ಟೆ ನಾಲ್ಕು ಜನ ಕಿವಿ ಮುಟ್ಟಿಸಿ, ಏನಾದ್ರು ತಪ್ಪಿದ್ರೆ ಹೊಟ್ಟೆಗೆ ಹಾಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಜೈ ಶ್ರೀರಾಮ್.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ ಮೂರು ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ.
ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಆರು ಎಂಟು ಒಂದು ಆರು ಎರಡು ನಾಲ್ಕು. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬಸವನಗೌಡ ದದ್ದಾಲ್, ಶಾಸಕರು, ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತರಲಿ ಬಾಳಿಗೆ ನೆಮ್ಮದಿಯ ಹರುಷ. ಶುಭ ಕೋರುವವರು ಶ್ರೀರಾಮ್, ಜಾಸ್ತಿ ಪ್ರೀತಿ ಚಿತ್ರದ ನಿರ್ಮಾಪಕರು, ಕೊಡತಿ, ಬೆಂಗಳೂರು. ನಾಡಿನ ಸಮಸ್ತ ಜನತೆಗೆ ಹಾಗೂ ಅಡುಗೆ ಅನಿಲ ಗ್ರಾಹಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಿ ರಾಮಚಂದ್ರ ಶೆಟ್ಟಿ, ಭಾರತ್ ಗ್ಯಾಸ್ ಅಡುಗೆ ಅನಿಲ ವಿತರಕರು, ಮಾನ್ವಿ.
ನನ್ನ ಹೆಸರು ಏಣಿಗ ಪೂರ್ಣಿಮಾ ಅನ್ವೇಷ್ ಅಂತೇಳಿ, ತಂಬ್ರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವಾಗ ಮೂರು ತಿಂಗಳಾಯ್ತು ಅಧಿಕಾರ ಸ್ವೀಕರಿಸಿ. ಮೊದಲು ಸದಸ್ಯರಾಗಿದ್ವಿ, ಈಗ ಉಪ ಅಧ್ಯಕ್ಷರಾಗಿದ್ದೀವಿ. ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಹೊಸ ವರ್ಷವು ಎಲ್ಲರಿಗೆ ಶುಭವಾಗಲಿ. ಶ್ರೀ ಬಂಡೆರಂಗನಾಥ ಸ್ವಾಮಿಯ ಆಶೀರ್ವಾದದಿಂದ ತುಂಬಿದ ವರ್ಷವಾಗಲಿ. ನಮ್ಮ ಗ್ರಾಮ ಪಂಚಾಯತಿಯ ಸಮಗ್ರ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕೇಳ್ತಾರೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಲ್ಲಿವರೆಗೂ ಎಲ್ಲರೂ ಚೆನ್ನಾಗಿ ಕೈ ಜೋಡಿಸ್ತಾ ಬಂದಿದ್ದಾರೆ, ಮುಂದೇನೂ ಅದೇ ರೀತಿ ತಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಂತ ಹೋಗ್ಲಂತ ಹೇಳ್ತೀವಿ. ನಮ್ಮ ತಂಬ್ರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬರ್ತಕ್ಕಂತ ಹಳ್ಳಿಗಳು ಮತ್ತೆ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.